ತಾನೇ ಇರ್ತಿತ್ತದು, ಯಾವಾಗಲೂ ಬರುತ್ತೆ, ಡೌನ್ಲೋಡ್ ಆಗುತ್ತೆ ಫೋಟೋ ಯಾವುದು ಅಂತ. ಈಗ ಹಂಗಿಲ್ಲ ರೀ, ಫೋಟೋ ಡೌನ್ಲೋಡ್ ಆಗ್ಲಿಕ್ಕೆ ಒಂದ್ 20 ಸೆಕೆಂಡ್ ಲೇಟ್ ಆದ್ರೆ ಹುಡುಗರು ಇಂಟರ್ನೆಟ್ ಸ್ಪೀಡ್ ಚೆಕ್ ಮಾಡ್ತಾರೆ, ಎಷ್ಟಿದೆ ಸ್ಪೀಡು, ಎಷ್ಟು ಟವರ್ ಇದೆ ನೋಡ್ಬಿಡೋಣ ಅಂತ. ಅದನ್ನ ನೋಡೋ ಮಟ್ಟಿಗೆ ನಾವು ಬಂದಿದ್ದೀವಿ. ಎಕ್ಸ್ಪ್ಲೈನ್ ಮಾಡೋದು ಬಹಳ ಕಷ್ಟ. So let me explain what Indira emergency is. ಎಲ್ಲ ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಗೊತ್ತಿದೆ ಎಮರ್ಜೆನ್ಸಿ ಏನು ಅಂತ, ವಿದ್ಯಾರ್ಥಿಗಳಿಗೋಸ್ಕರ ಹೇಳ್ತೀನಿ. ಈಗೊಂದು ನಾನು ಹೇಳ್ತೀನಿ, ಇನ್ನು ಮುಂದಿನ 3 ಗಂಟೆಗಳ ಕಾಲ ನಾನು ಮಾತನಾಡೋದಿದ್ದೀನಿ. ಯಾರು ಅಡ್ಡ ಹಾಕ್ಲಿಕ್ಕಿಲ್ಲ, ಸ್ಟೇಜ್ ಮೇಲೆ ಯಾರು ಬರ್ಲಿಕ್ಕಿಲ್ಲ, ಒಂದೇದು. ಎರಡನೇ ಕಂಡೀಷನ್, ನಾನು ಈಗ ಈ ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡ್ತೀನಿ, ಯಾರು ಎದ್ದೋಗಂಗಿಲ್ಲ, 3 ಗಂಟೆ ಬಾಯಿ ಮುಚ್ಕೊಂಡು ಕೂತಿರ್ಬೇಕು. ಪಾಯಿಂಟ್ ನಂಬರ್ 3, ಈ 3 ಗಂಟೆ ಯಾರು ನಿದ್ದೆ ಮಾಡುವಂಗಿಲ್ಲ. ಮಾಡಿದ್ರೆ ನಮ್ಮ ಮಾರ್ಷಲ್ಗಳು ಬಂದು ಕೆನ್ನೆ ಹೊಡಿತಾರೆ, ಎದ್ದು ಕೂತಿರ್ಬೇಕು, ನನ್ನ ಮಾತು ಕೇಳಬೇಕು. ನಾಲ್ಕನೇದು, ಊಟ ಇಲ್ಲ, ನಾನು ಊಟ ಮಾಡಿ ಅಂದಾಗ ಮಾಡಬೇಕು. ಫಿಫ್ತ್, ಇಲ್ಲೆಲ್ಲ ಟಿವಿ ಕ್ಯಾಮ್ರಾಗಳು ಕೂತಿವೆ, ಇವರೆಲ್ಲರೂ ಈ ಟಿವಿ ಕ್ಯಾಮ್ರಾದಲ್ಲಿ ಶೂಟ್ ಅಷ್ಟೇ ಮಾಡಬಹುದು. ಇದನ್ನ ಪ್ರಸಾರ ಮಾಡಬೇಕು ಅಂತಂದ್ರೆ ನನ್ನ ಟೀಮ್ನವರಿಗೆ ತೋರಿಸಿ ಅವ್ರು ಏನ್ ಪ್ರಸಾರ ಮಾಡ್ತಾರೋ ಇವ್ರು ಏನ್ ಬರೀತಾರೋ ಅಂತ ನನಗೆ ಹೇಳಿ ಬರಿಬೇಕು. ಅರ್ಥ ಆಗ್ತಿದೆ ಎಮರ್ಜೆನ್ಸಿ ಅಂದ್ರೆ ಏನು ಅಂತ? This is emergency. Hope you understood. Emergency ಅಂದ್ರೆ ಹಿಂಗಿತ್ತು ಅಂತ. ಇದಕ್ಕಿಂತ ಇನ್ನೇನ್ ಹೇಳಬೇಕು ಅಂತಿಲ್ಲ. ನಮ್ಮ ಎಲ್ಲ ಸಾಮರ್ಥ್ಯವನ್ನ, ನಮ್ಗೆ ಇರ್ಬೋದಾಗಿರುವಂತ ಎಲ್ಲ ಫ್ರೀಡಮ್ ಅನ್ನ ಕರ್ಟೈಲ್ ಮಾಡುವಂತ ಸ್ಥಿತಿ ಇತ್ತಲ್ಲ, ಅದನ್ನ ಯಾರು ತಗೊಂಡ್ ಬಂದ್ರು ಈ ದೇಶದಲ್ಲಿ ಅಂತಂದ್ರೆ ಈ ಪುಣ್ಯಾತ್ಮತಿ. ಈಕೆ ಹೆಸರು ಶ್ರೀಮತಿ ಇಂದಿರಾ ಗಾಂಧಿ ಅಂತ. ಈಕೆ ಈ ದೇಶದಲ್ಲಿ ಒಂದು ಎಮರ್ಜೆನ್ಸಿಯನ್ನ ತಂದ್ರು. ಬಟ್ ಇಂಟ್ರೆಸ್ಟಿಂಗ್ಲಿ ಕಾಂಗ್ರೆಸ್ ಇವತ್ತಿಗೂ ಇದನ್ನು ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಯಾಕೆ ಎಮರ್ಜೆನ್ಸಿಯನ್ನ ವಿಶೇಷವಾಗಿ ನಾನು ಮಾತನಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ್ಯಾವ ಅಧಿಕಾರವನ್ನ, ಯಾವ್ಯಾವ ಸ್ವಾತಂತ್ರ್ಯವನ್ನ ಈ ದೇಶದ ಕಾಮನ್ ನಾಗರಿಕರಿಗೆ ಕೊಟ್ಟಿದ್ರು ಅದೆಲ್ಲವನ್ನು ತುಂಡು ಮಾಡಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ ಅತ್ಯಂತ ಕೆಟ್ಟ ದಿನಮಾನಗಳು ಯಾವುದಾದ್ರೂ ಇದ್ರೆ ಅದು ಈ ದೇಶದಲ್ಲಿ ಒಂದೇ ಒಂದು ಕಾಲಘಟ್ಟ, ಈಕೆ 50 ವರ್ಷಗಳ ಹಿಂದಿನ ಎಮರ್ಜೆನ್ಸಿಯ ಕಾಲಘಟ್ಟ ಮಾತ್ರ ಅನ್ನೋದನ್ನ ನಾನು ನೀವು ಒಪ್ಪಿಕೊಳ್ಬೇಕಾದಂತ ಅಗತ್ಯ ಇದೆ. ಫೈನ್, ನಾನು ತುಂಬಾ ಡೀಟೇಲ್ಡ್ ಆಗಿ ಇದಕ್ಕೆ ಹೋಗೋದಿಲ್ಲ, ಉದ್ದಕ್ಕೂ ಅದೇ ವಿಚಾರ ಮಾತಾಡೋದ್ರಿಂದ ಒಂದೇ ಒಂದು ಕ್ವಿಜ್ ಮಾಡ್ತೀನಿ. ವಿದ್ಯಾರ್ಥಿಗಳು ರೆಡಿ ಇದ್ದೀರಿ? ಕಾಂಗ್ರೆಸ್ ಹೇಳುವಂಥದ್ದು ಏನು, ನಿಜವಾಗ್ಲೂ ನಡೆದಿದ್ದೇನು ಅಂತ ನೋಡ್ಲಿಕ್ಕೆ ಅಂತ ಕ್ವಿಜ್ ಇಲ್ಲಿ. ಫೈನ್, ಮೊದಲನೇ ಪ್ರಶ್ನೆ, ಇದನ್ನ ಯಾರು ಹೇಳಿದ್ರು ಅಂತ ನೀವು ಗುರುತಿಸಬೇಕು. ಬದಲಾದ ಪರಿಸ್ಥಿತಿಗೆ ತಕ್ಕಂತೆ ಪರಿಷ್ಕರಣೆ ಮತ್ತು ಹೊಂದಾಣಿಕೆಗೆ ಒಳಪಡೋದು ಸಂವಿಧಾನದ ಅವಿಭಾಜ್ಯ ಅಂಗ. ಕಠಿಣ ಮತ್ತು ಚೌಕಟ್ಟನ್ನು ಬದಲಾಯಿಸಲಾಗದು ಎನ್ನುವವರಿಗೆ ಸಂವಿಧಾನದ ಮೂಲ ಆಶಯವೇ ಗೊತ್ತಿಲ್ಲ, ಅವರಿಗೆ ನವಭಾರತದ ಪರಿಕಲ್ಪನೆಯೂ ಇಲ್ಲ. ಸಂವಿಧಾನ ಬದಲಾಯಿಸಲೇಬೇಕು ಅಂತ ಹೇಳಿದವರು ಯಾರು? Ananth Kumar Hegde, the most popular guy. ಎರಡನೇದು ಸಿದ್ದರಾಮಯ್ಯನವರು, ಮೂರನೇದು ನರೇಂದ್ರ ಮೋದಿ, ನಾಲ್ಕನೇದು ಯಾರೂ ಅಲ್ಲ. ಯಾರು ಹೇಳಿದ್ದು?
ಅನಂತ್ ಕುಮಾರ್ ಹೆಗಡೆ. ಎಷ್ಟು ಜನ ಅನಂತ್ ಕುಮಾರ್ ಹೆಗಡೆ ಅಂತೀರಾ? ವೆರಿ ಗುಡ್, 90% ಜನ ಅನಂತ್ ಕುಮಾರ್ ಹೆಗಡೆ ಇದನ್ನು ಹೇಳಿದ್ರು ಅಂತ. ಸಂವಿಧಾನ ಬದಲಾಯಿಸಲೇಬೇಕು ಅಂತ ಅನಂತ್ ಕುಮಾರ್ ಹೆಗಡೆ ಹೇಳಿದ್ದು. ಆದ್ರೆ ಇಂಟ್ರೆಸ್ಟಿಂಗ್ಲಿ ಇದನ್ನು ಹೇಳಿದ ಅನಂತ್ ಕುಮಾರ್ ಹೆಗಡೆ ಅಲ್ಲ, this lady. ಆಕೆ ಹೇಳಿರೋ ಸ್ಟೇಟ್ಮೆಂಟ್ ನ ಇನ್ ಡೀಟೇಲ್ ಸಂಸತ್ನಲ್ಲಿ ಹೇಳಿದ್ದು, "The amendment is responsive to the aspirations of the people and reflects the realities of the present time and future." October 1976 ಲೋಕಸಭಾದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ವಿಸ್ತಾರವಾಗಿ ಮಾತನಾಡುವಾಗ ಸಂವಿಧಾನ ಬದಲಾಯಿಸಲೇಬೇಕು ಅನ್ನೋದನ್ನ ಕಡಾಖಂಡಿತವಾಗಿ ಪ್ರತಿಪಾದಿಸಿದ್ರು. ಹೇಳಿದ ಅನಂತ್ ಕುಮಾರ್ ಹೆಗಡೆ ಅಲ್ಲ. But who is the villain? Ananth Kumar Hegde is the villain. Fine, next. ನಾನು ಎರಡನೇ ಪ್ರಶ್ನೆ, ಎರಡನೇ ಕ್ವಿಜ್ ನ ಎರಡನೇ ಪ್ರಶ್ನೆ ನೀವೆಲ್ಲರಿಗೆ. ಕೆಲ ಸಮಯದ ನಂತರ ಸಂವಿಧಾನ ಬದಲಿಸಲೇಬೇಕು, ಇದೇ ಅಂತಿಮ ಅಂತ ಯಾರು ಹೇಳೋದಿಲ್ಲ. ಸ್ಥಿರ ಸಂವಿಧಾನ ದೇಶದ ಪ್ರಗತಿಗೆ ದೊಡ್ಡ ತಡೆ. I doubt ನಿಮ್ಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ನನ್ನ ಪ್ರಶ್ನೆನೂ ಅದಕ್ಕೆ ಕೇಳಲಿಲ್ಲ. ಈ ಮನುಷ್ಯ ಹೇಳಿದ್ದು ಅಬ್ದುಲ್ ರೆಹಮಾನ್ ಅಂತುಳೆ ಅಂತ ಇವರ ಹೆಸರು. ಇವರು 14ನೇ ಲೋಕಸಭಾದಲ್ಲಿ ಅವರು ಮಿನಿಸ್ಟ್ರಿ ಆಫ್, ಬಹುಶಃ ಲಾ ಮಿನಿಸ್ಟ್ರಿ ಆಗಿದ್ರು. ಇವರು ಸಿಎಂ, ಮಹಾರಾಷ್ಟ್ರದ ಸಿಎಂ ಆಗಿದ್ರು. ಇವರು ಸೋನಿಯಾ ಗಾಂಧಿಯ ಆಪ್ತ ವಲಯದಲ್ಲಿದ್ದಂತವರು ಒಬ್ರು. ಅವ್ರು ಹೇಳಿದ್ರು ಸಂವಿಧಾನ ಬದಲಾಯಿಸಲೇಬೇಕು. ಅನಂತ್ ಕುಮಾರ್ ಹೆಗಡೆ ಅಲ್ಲ. I repeat Ananth Kumar Hegde because ಈ ಕಾಂಗ್ರೆಸ್ನವರು ಅನಂತ್ ಕುಮಾರ್ ಹೆಗಡೆನ ಇಟ್ಕೊಂಡು ತುಂಬಾ ಮಾತಾಡ್ತಿರೋದ್ರಿಂದ I keep him with me always. Next ಇನ್ನೊಂದು ಪ್ರಶ್ನೆ ಬಹಳ ಚೆನ್ನಾಗಿದೆ ನೋಡಿ. ಇಂತಹದೊಂದು ದಿಟ್ಟ, ಅಂದ್ರೆ ಸಂವಿಧಾನವನ್ನ ಬದಲಾಯಿಸಿರುವ ದಿಟ್ಟ ಮತ್ತು ಜಾಣ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಇಂದಿರಾ ಸರ್ಕಾರ ಧೈರ್ಯ ತೋರಿದೆ. ಇಂತಹ ಕ್ರಮ ತೆಗೆದುಕೊಂಡವರನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ದೇಶಭಕ್ತರು ಅಂತ ಕರೆಯಬೇಕಿದೆ. ಶಬಾಷ್! ಸಂವಿಧಾನ ಬದಲಾಯಿಸಿದವರನ್ನ ದೊಡ್ಡ ದೇಶಭಕ್ತರು ಅಂತ ಕರಿಬೇಕಿದೆ. ಹೇಳಿದವರು ಯಾರು ಅಂತಂದ್ರೆ ಪ್ರಿಯ ರಂಜನ್ ದಾಸ್ ಮುನ್ಷಿ, ವೆಸ್ಟ್ ಬೆಂಗಾಲ್ನ ಯೂತ್ ಕಾಂಗ್ರೆಸ್ನ ಮುಖ್ಯಸ್ಥರಾಗಿದ್ರು. ಈ ಎಮರ್ಜೆನ್ಸಿ ಬರುವಾಗ ಯೂತ್ ಕಾಂಗ್ರೆಸ್ ನಲ್ಲಿದ್ರು. 1971ರಲ್ಲಿ ಅವರು ಮಿನಿಸ್ಟರ್, ಎಂಪಿ ಕೂಡ ಆದ್ರು ಅಲ್ಲಿಂದ. ಆನಂತರ ಕಾಲಕ್ರಮದಲ್ಲಿ ಕಾಂಗ್ರೆಸ್ ಮಂತ್ರಿಮಂಡಲದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ರು. ಮುಂದಿನ ಸ್ಟೇಟ್ಮೆಂಟ್ ಇದಕ್ಕೆ ಇಂಟ್ರೆಸ್ಟಿಂಗ್ ಆಗಿ, ನಾನು ಛಲವಾದಿಯವರು ಅದನ್ನು ಹೇಳಿರೋದ್ರಿಂದ ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿ ಏನು ಉಳ್ಕೊಳ್ಳಲ್ಲ. ಆದ್ರೆ ಬಾಬಾ ಸಾಹೇಬರೇ ಬಂದರೂ ಇನ್ನು ಈ ಸಂವಿಧಾನ ಬದಲಾಯಿಸಲು ಸಾಧ್ಯವಾಗೋದಿಲ್ಲ. ಸಂವಿಧಾನದ ಪರವಾಗಿ ಇಷ್ಟು ಕಠೋರವಾದ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ಯಾರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಏನ್ರಿ ಇದು ಕಾಂಟ್ರಾಸ್ಟ್? ಅವರೆಲ್ಲರೂ ಹೇಳಿದ್ರು ಸಂವಿಧಾನ ಬದಲಾಯಿಸಲೇಬೇಕು ಅಂತ.
ನರೇಂದ್ರ ಮೋದಿ ಹೇಳಿದ್ರು, ಸ್ವತಃ ಸಂವಿಧಾನವನ್ನ ನಿರ್ಮಾಣ ಮಾಡಿದ, ಬರೆದು ಕೊಟ್ಟಂತ ಬಾಬಾ ಸಾಹೇಬ್ರೇ ಬಂದ್ರು, ಯಾವ ಹಕ್ಕುಗಳನ್ನ ಅವರು ಸಮಾಜಕ್ಕೆ ಕೊಟ್ಟಿದ್ದಾರೋ ಅದನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದು ನರೇಂದ್ರ ಮೋದಿ ಅಂತ. ಇಂಟ್ರೆಸ್ಟಿಂಗ್ ಸಂಗತಿ ಇನ್ನೊಂದು ಹೇಳ್ತೀನಿ ನಿಮ್ಗೆ. ಒಟ್ಟು ಈ ದೇಶದಲ್ಲಿ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ಬಂದವರು ಜನಸಂಘದವರು, ಬಿಜೆಪಿಯವರು, ಜನತಾ ಪರಿವಾರದವರು ಅಂತ ಒಂದು ತಲೆ ಕೂರಿಸಿದ್ದಾರಲ್ಲ. ನಿಮ್ಗೊಂದು ಆಶ್ಚರ್ಯದ ಸಂಗತಿ ನೋಡಿ, ಈ ದೇಶದಲ್ಲಿ ಒಟ್ಟು ಸಂವಿಧಾನಕ್ಕೆ 106 ತಿದ್ದುಪಡಿಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ ಇದು, 106 ತಿದ್ದುಪಡಿಗಳಲ್ಲಿ ಅತ್ಯಂತ ಹೆಚ್ಚು 75 ತಿದ್ದುಪಡಿ ಮಾಡಿರೋದು ಬಿಜೆಪಿನೋ, ಕಾಂಗ್ರೆಸ್ಸೋ, ಜನತಾ ಪರಿವಾರದವರು?
ಕಾಂಗ್ರೆಸ್.
ಈಗ ಎಲ್ರಿಗೂ ಅಂದಾಜಾಗಿದೆ ಕಾಂಗ್ರೆಸ್ನವರೇ ಮಾಡಿರ್ಬೇಕು ಇದನ್ನ ಅಂತ. ಬಿಜೆಪಿನವರಂತೂ ಆಗಿರ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ನಮ್ಗೆ ಎಷ್ಟು ಮೋಸ ಮಾಡಿದ್ದಾರೆ ಅಂತಂದ್ರೆ, ಇದೇ ಪ್ರಶ್ನೆ ನಾನು ನಿಮ್ಗೆ ಮೊದಲೇ ಕೇಳಿದಿದ್ರೆ ಬಿಜೆಪಿನೇ ಮಾಡಿರ್ಬೇಕು ಸರ್, ಸಂವಿಧಾನ ಬದಲಾವಣೆಗೆ ಬಂದಿರೋದು ಅವರೇ ಅಂತ ನಿಮ್ಗೆ ಅನ್ಸಿರುತ್ತಲ್ಲ. ಇದು ಯಾವ ತರದ ಸುಳ್ಳು ಸುದ್ದಿಯನ್ನ ನಮ್ ತಲೆಗೆ ತುಂಬಿದ್ದಾರೆ ಅಂದ್ರೆ ಈ ತರ. ಇದು ಕಾಂಗ್ರೆಸ್ಸಿನದ್ದೇ ಸಾಧನೆ. ಇನ್ನೊಂದು ಅಪರೂಪದ ಸಂಗತಿ ಹೇಳ್ತೀನಿ, ನಂಗೆ ಗೊತ್ತಿಲ್ಲ ಇಲ್ಲಿರುವಂತ ಲಾ ವಿದ್ಯಾರ್ಥಿಗಳು ಇದನ್ನು ಓದಿದ್ದೀರೋ ಕೇಳಿದ್ದೀರೋ ಇಲ್ವೋ ಅಂತ ಗೊತ್ತಿಲ್ಲ. ಇವರು ಜವಾಹರ್ಲಾಲ್ ನೆಹರು, ಅದು ಮಹಾತ್ಮ ಗಾಂಧೀಜಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಿ ಎಡ್ವರ್ಡ್ ಜೆನ್ನಿಂಗ್ ಅಂತ ಒಂದು ಫೋಟೋ ಹಾಕಿದ್ದೀನಿ ನಾನು. You know who is Edward Jenning? I am sure ಈ ದೇಶದ 99.99% ಜನಕ್ಕೆ ಗೊತ್ತಿರಲ್ಲ. ಯಾರು ಗೊತ್ತೇ ಎಡ್ವರ್ಡ್ ಜೆನ್ನಿಂಗ್? ಒಬ್ಬ ಬ್ರಿಟಿಷ್ ಸಿಟಿಸನ್. ಈತ ಅಲ್ಲಿನ ಕಾನ್ಸ್ಟಿಟ್ಯೂಷನ್ ಎಕ್ಸ್ಪರ್ಟು. ಹಿಂಗಾಗಿ ಜವಾಹರ್ಲಾಲ್ ನೆಹರು ಏನ್ ಹೇಳಿದ್ರು ಗೊತ್ತಾ? ಭಾರತದ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡ್ಲಿಕ್ಕೆ ನಾವು ಭಾರತೀಯರು ಯಾರನ್ನು ಬಳಸ್ಕೊಳ್ಳೋದು ಬೇಡ, ಎಡ್ವರ್ಡ್ ಜೆನ್ನಿಂಗ್ ಅನ್ನ ಕರ್ಕೊಂಡ್ ಬರೋಣ ಅಂತ ಜವಾಹರ್ಲಾಲ್ ನೆಹರು ಪ್ರಪೋಸ್ ಮಾಡಿ ಹೆಚ್ಚು ಕಡಿಮೆ ಎಡ್ವರ್ಡ್ ಜೆನ್ನಿಂಗ್ಗೆ ಮಾತಾಡಿಯೂ ಆಗಿತ್ತು. ಆದ್ರೆ ಪುಣ್ಯವಶ ಮಹಾತ್ಮ ಗಾಂಧೀಜಿ ಕರೆದು ಉಗಿದ್ರು. ನಾಚಿಕೆ ಆಗೋದಿಲ್ವಾ? ಸ್ವತಂತ್ರ ಭಾರತದ ಸಂವಿಧಾನ ಬರೀಲಿಕ್ಕೆ ಎಡ್ವರ್ಡ್ ಜೆನ್ನಿಂಗ್ ಬೇಕಾ ನಮಗೆ? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿಂತ ಸಮರ್ಥರಾದವ್ರು ಯಾರಿದ್ದಾರೆ, ಅವ್ರ ಕೈಯಲ್ಲಿ ಇದನ್ನು ಮಾಡಿಸಿ ಅಂತ ಹೇಳಿದ್ದು ಮಹಾತ್ಮ ಅವರು. ನಾನು ಬಹಳ ಜನ ಕೇಳ್ತಾರೆ ಮಹಾತ್ಮ ಗಾಂಧೀಜಿಯವರ ಮೇಲೆ ನಿಮ್ಗೆ ಬಹಳ ಪ್ರೀತಿ ಅಲ್ಲ ಯಾಕೆ ಅಂತಂದ್ರೆ, ಮಹಾತ್ಮ ಗಾಂಧೀಜಿಯವರಿಗೆ ಭಾರತದ ಮೇಲೆ ಅಂತ ಅಭಿಮಾನ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಮೇಲಿರುವಂತ ಪ್ರೀತಿ ಯಾವ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಇವತ್ತೇನಾದ್ರೂ ಬಾಬಾ ಸಾಹೇಬರ ಸಂವಿಧಾನ ಅಂತ ನಾವು ಇದನ್ನ ಕರಿತೀವಿ ಅಂದ್ರೆ ಅದಕ್ಕೆ ಕಾರಣ ಮಹಾತ್ಮರೇ ಹೊರತು ಜವಾಹರ್ಲಾಲ್ ನೆಹರು ಅಲ್ಲ. ಮಿತ್ರೆ, ನಾನು ಹೇಳಿರೋ ಮಾತುಗಳನ್ನು ನೀವು ವಾಪಸ್ ವೆರಿಫೈ ಮಾಡ್ಬೋದು. ವೆರಿಫೈ ಮಾಡ್ಲಿ ಅಂತ ಇದನ್ನ ಚಿತ್ರ ಸಮೇತ ನಿಮ್ಮ ಮುಂದೆ ತೋರಿಸ್ತಿದ್ದೀನಿ. ಇನ್ ಫೈನ್, ಇನ್ ಯಾರ್ಯಾರು ಎಷ್ಟೆಷ್ಟು ಸಂವಿಧಾನ ಬದಲಾವಣೆ ಮಾಡಿದ್ರು ಅಂತ ಮೊದಲು ನೋಡ್ಕೊಳ್ಳಿ. ಜವಾಹರ್ಲಾಲ್ ನೆಹರು 16 ಬಾರಿ ತಿದ್ದುಪಡಿ ಮಾಡಿದ್ರು. ಅವ್ರ ಮಗಳು ಇಂದಿರಾ ಗಾಂಧಿ ಕಡಿಮೆ ಇಲ್ಲ, 32 ಪ್ಲಸ್ ಮಾಡಿ 32. ನಾನು ಪ್ಲಸ್ ಅಂತ ಯಾಕೆ ಹಾಕಿದ್ದೀನಿ ಅಂತಂದ್ರೆ, ಪ್ರಿಯಾಂಬಲ್ನೇ ತಿದ್ದುಪಡಿ ಮಾಡಿದ್ದು ಪುಣ್ಯಾತ್ಗಿತ್ತಿ. ಯಾವುದನ್ನ ಸಂವಿಧಾನದ ಮೂಲ ಆಶಯ ಅಂತ ಕರಿತೀವೋ ಆ ಆಶಯಕ್ಕೆ ಕೈ ಹಾಕ್ಬಿಟ್ರು. ರಾಜೀವ್ ಗಾಂಧಿ 10 ಬಾರಿ ತಿದ್ದುಪಡಿ. ಇಡೀ ಮೂರೇ ಜನರ ಈ ಪರಿವಾರ 58 ತಿದ್ದುಪಡಿಗಳನ್ನ ಮಾಡ್ತು.
ಲಾಲ್ ಬಹದ್ದೂರ್ ಶಾಸ್ತ್ರಿ 1, PV Narasimha Rao 10, Manmohan Singh 6. ಒಟ್ಟು ಕಾಂಗ್ರೆಸ್ 75 ಬಾರಿ ಸಂವಿಧಾನ ತಿದ್ದುಪಡಿ ಮಾಡ್ತು. ಜನತಾ ಪರಿವಾರ ಮೊರಾರ್ಜಿ ದೇಸಾಯಿ 2, VP Singh 6 ಬಾರಿ, ಚಂದ್ರಶೇಖರ್ 1 ಬಾರಿ, ಅಟಲ್ ಬಿಹಾರಿ ವಾಜಪೇಯಿ 14 ತಿದ್ದುಪಡಿಗಳನ್ನು ಮಾಡಿದ್ರು. ಬಟ್ ಅಟಲ್ ಬಿಹಾರಿ ವಾಜಪೇಯಿ ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ ಮಿತ್ರ? ಅಟಲ್ ಬಿಹಾರಿ ವಾಜಪೇಯಿ ಅವರು ಜಸ್ಟಿಸ್ MN ವೆಂಕಟಾಚಲಯ್ಯನವರ ನೇತೃತ್ವದಲ್ಲಿ ಸಂವಿಧಾನ ತಿದ್ದುಪಡಿಯ ಪರಾಮರ್ಶೆಗೋಸ್ಕರ ಒಂದು ಸಮಿತಿ ಮಾಡಿದ್ರು. ಈ ಸಮಿತಿಯಲ್ಲಿ PS Sangma ಇದ್ರು. PS Sangma was Congress leader ಆ ಟೈಮ್ನಲ್ಲಿ. ಅವರನ್ನು ಸೇರಿಸ್ಕೊಂಡ್ರು. ಅನೇಕ ಜಸ್ಟಿಸ್ಗಳನ್ನು ಒಳಗೆ ಹಾಕೊಂಡು ಒಂದು ಟೀಮ್ ಮಾಡಿದ್ರು. ಆ ಟೀಮ್ ಸುಮಾರು 1-1.5 ವರ್ಷ ತೆಗೆದುಕೊಂಡು 2000 ಪುಟಗಳ ವರದಿಯನ್ನು ಕೊಟ್ಟು, ಸಮಾಜದಲ್ಲಾಗಿರುವಂತ ಈ ಬದಲಾವಣೆಯ ಆಧಾರದ ಮೇಲೆ ಇಂತಿಂತ ತಿದ್ದುಪಡಿಗಳನ್ನು ತರಬಹುದು ಅಂತ ಮುಂದಿಡ್ತು. ಅದರ ಬಗ್ಗೆ ಡಿಸ್ಕಷನ್ ನಡೀತು. ಅಂದ್ರೆ ಸಂವಿಧಾನದಲ್ಲಿ ಸಣ್ಣ ಬದಲಾವಣೆ ಮಾಡಬೇಕು ಅಂದ್ರು ಎಷ್ಟು ದೊಡ್ಡ ಎಕ್ಸರ್ಸೈಸ್ ಮಾಡಬೇಕು ಅಂತ the great Atal Bihari Vajpayee ತೋರಿಸಿಕೊಟ್ರಲ್ಲ, ಅದು ಅಟಲ್ ಬಿಹಾರಿ ವಾಜಪೇಯಿ ಹಾಕಿಕೊಟ್ಟಂತ ಅದ್ಭುತವಾಗಿರುವಂತ ಪರಂಪರೆ. ಆದ್ರೆ ಇನ್ನೂ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವಾಗ ಏನ್ ಹೇಳಿದ್ರು? MN ವೆಂಕಟಾಚಲಯ್ಯನವರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ, ಇವರು ಅಟಲ್ ಬಿಹಾರಿ ವಾಜಪೇಯಿ ತಾಳಕ್ಕೆ ಕುಣಿತಾರೆ ಅನ್ನೋ ತರದ ಮಾತುಗಳನ್ನು ಆಡಿದ್ರು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಜಸ್ಟಿಸ್ MN ವೆಂಕಟಾಚಲಯ್ಯನವರ ಬಗ್ಗೆ ಇಡೀ ದೇಶಕ್ಕೆ ಇವತ್ತಿಗೂ ಗೌರವ ಇದೆ. ಅಂತ ವ್ಯಕ್ತಿಯನ್ನ ಅನುಮಾನ ವ್ಯಕ್ತಪಡಿಸಿದವರು ಸೋನಿಯಾ ಗಾಂಧಿ. ಆದ್ರೆ ಆ ಅದ್ಭುತವಾದ ಕೆಲಸವನ್ನು ಅಟಲ್ಜಿ ಮಾಡಿದ್ರು. ಆದ್ರೆ ಆ ವರದಿಯನ್ನ ಅಟಲ್ಜಿಯೂ ಒಪ್ಕೊಂಡಿಲ್ಲ. ಆನಂತರ ಬಂದ ಸಬ್ಸಿಕ್ವೆಂಟ್ ಯಾವ ಸರ್ಕಾರಗಳು ಒಪ್ಪಿಕೊಂಡಿಲ್ಲ. 2000 ಪುಟಗಳ ವರದಿ ಹಾಗೆ ಮೂಲೆ ಗುಂಪಾಗಿದೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಇನ್ ಫೈನಲಿ ಯಾವ ನರೇಂದ್ರ ಮೋದಿ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ ಬಂತೋ, ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ 8 ಬಾರಿಯಷ್ಟೇ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿರೋದು. ಅಟಲ್ ಬಿಹಾರಿ ವಾಜಪೇಯಿ 6.5 ವರ್ಷ ಇದ್ರು, ಅವರಾದ್ರೂ 14 ತಿದ್ದುಪಡಿ ಮಾಡಿದ್ರು. ನರೇಂದ್ರ ಮೋದಿ 10 ವರ್ಷ ಕಳಿತು 8 ಬಾರಿ ತಿದ್ದುಪಡಿ ಆಗಿರೋದು. ಈ 8ರಲ್ಲಿ ಒಂದು ತಿದ್ದುಪಡಿ ಯಾವುದು ಗೊತ್ತಾ? SC STಗಳಿಗೆ ಮೀಸಲಾತಿ ಅಂತ ಏನಿದೆಯೋ, ದಲಿತರ ಮೀಸಲಾತಿ, ಅದು ಪ್ರತಿ 10 ವರ್ಷಕ್ಕೊಮ್ಮೆ ತಿದ್ದುಪಡಿ ಆಗಬೇಕು. ಇದರಲ್ಲಿ ಒಂದು ತಿದ್ದುಪಡಿ ನರೇಂದ್ರ ಮೋದಿಯವರ ಕಾಲದಲ್ಲಿ 10 ವರ್ಷ ಮೀಸಲಾತಿಯನ್ನ ಎಕ್ಸ್ಟೆಂಡ್ ಮಾಡಿರುವ ತಿದ್ದುಪಡಿಯೂ ಸೇರಿ 8 ತಿದ್ದುಪಡಿ ನರೇಂದ್ರ ಮೋದಿಯವರದ್ದಾಗಿದೆ. ಆದ್ರೆ ಗೂಬೆ ಕೂರಿಸೋದು ಏನಿದೆ ಅಂತಂದ್ರೆ, ನರೇಂದ್ರ ಮೋದಿ ಬಂದಿರೋದೇ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ಅಂತ. ಆದ್ರೆ ಸಂವಿಧಾನದ ಕುರಿತಂತೆ ಮಾತನಾಡೋದಾದ್ರೆ, ಸಂವಿಧಾನದ ಮಾನಾಪಹರಣ ಮತ್ತು ಬಾಬಾ ಸಾಹೇಬರ ಅವಮಾನ ನಡೆದಿದ್ದು ಎಮರ್ಜೆನ್ಸಿಯ ಕಾಲದಲ್ಲಿ ಅಂತ. ಸಂವಿಧಾನದ ಮಾನಾಪಹರಣ ಅಂತ ನಾನು ಈ ಪದವನ್ನು ಬಳಸಿದ್ದೀನಿ. ಸಂವಿಧಾನದ ಮಾನ ಅಂದ್ರೆ ಯಾವುದು ಗೊತ್ತಾ? ಅದರ ಪ್ರಿಯಾಂಬಲ್, ಅದರ ಮಾನ. ಸಂವಿಧಾನದ ಒಟ್ಟಾರೆ ಆಶಯವನ್ನ ಪುಟ್ಟದಾಗಿ ಇಷ್ಟು ವರ್ಡಿಂಗ್ಸ್ಗಳಲ್ಲಿ ತುಂಬಾ ಸುಂದರವಾಗಿ ಬಾಬಾ ಸಾಹೇಬರು ಮಂಡಿಸಿದ್ರು. ಈ ಪ್ರಿಯಾಂಬಲ್ನೇ ತಿದ್ದಿ ಸಂವಿಧಾನದ ಮಾನಾಪಹರಣ ಮಾಡಿದ್ದು ಎಮರ್ಜೆನ್ಸಿಯ ಕಾಲಘಟ್ಟದಲ್ಲಿ. ಕಾಂಗ್ರೆಸ್ಸಿಗರು ಸಂವಿಧಾನವನ್ನ ಕೈಯಲ್ಲಿ ಇಟ್ಕೋಬೇಕಾದ್ರೆ ನಾಚ್ಕೋಬೇಕು. ನಮ್ಗಿದನ್ನ ಮುಟ್ಟುವ ಅಧಿಕಾರ ಇಲ್ಲ, ಇದರ ಮಾನವನ್ನ ಹರಣ ಮಾಡಿದಂತ ಜನ ನಾವು ಅಂತ ನಾಚ್ಕೊಳ್ಬೇಕು. ಇವತ್ತು ಅದನ್ನ ಹಿಡ್ಕೊಂಡು ಪ್ರತಿಭಟನೆಗೆ ನಿಂತ್ಕೊಳ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಮಿತ್ರರೇ? ಆಮೇಲೆ ಎರಡನೇದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದು ಕಾಂಗ್ರೆಸ್ ಎಮರ್ಜೆನ್ಸಿಯ ಕಾಲದಲ್ಲಿ ಹೆಂಗೆ ಅಂದ್ರೆ, ಬಾಬಾ ಸಾಹೇಬರು ಈ ದೇಶಕ್ಕೆ ಏನೇನು ಕೊಡಬೇಕು ಅಂತ ಅನ್ಕೊಂಡಿದ್ರೋ ಅದೆಲ್ಲವನ್ನೂ ಕೂಡ ಕಿತ್ತು ಬಿಸಾಕಿದ್ರು. ಅಂಡ್ ಸೆಕೆಂಡ್ ಪಾರ್ಟ್ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಎಮರ್ಜೆನ್ಸಿಯಲ್ಲಿ ಸಂವಿಧಾನ ನಾವು ತಿದ್ದಿದ್ರೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವಿದ್ಯಾರ್ಥಿಗಳು, ಗೊತ್ತಿರ್ಬೇಕು ನಿಮ್ಗೆ, ಸಂವಿಧಾನ ನಾವು ತಿದ್ದಿದ್ರೆ ಕೋರ್ಟ್ ಕೂಡ ಇದನ್ನ ಪ್ರಶ್ನಿಸುವಂತಿಲ್ಲ. ಸಂವಿಧಾನವನ್ನ ತಿದ್ದುವ ಪರಮಾಧಿಕಾರ ಸಂಸತ್ತಿಗಿದೆಯೇ ಹೊರತು ಕೋರ್ಟಿಗೆ ಪ್ರಶ್ನೆಯ ಅಧಿಕಾರವೂ ಇಲ್ಲ ಅಂತ ಯಾವುದಕ್ಕೆ ಎಲ್ಲ ಅಧಿಕಾರವನ್ನು ಬಾಬಾ ಸಾಹೇಬರು ಕೊಟ್ಟಿದ್ರೋ ಅದನ್ನು ಕಿತ್ಕೊಂಡಿದ್ದು ಕಾಂಗ್ರೆಸ್ಸು. ಅದು ಅವಮಾನ ಹೌದೋ ಅಲ್ವೋ ಅಂತ ನೀವು ಹೇಳಿ. ಈಗ ನಾನು ಹಿಸ್ಟ್ರಿಗೆ ಬರ್ತೀನಿ. ಇಷ್ಟು ನಿಮ್ಗೊಂದು ಬೇಸಿಕ್ ಕೊಟ್ಟ ನಂತರ let me get into the history. ಈ ಹಿಸ್ಟ್ರಿಯ ಕುರಿತಂತೆ ತುಂಬಾ ಜನ ಮಾತಾಡಿದ್ರು, ನಾನು ಅದ್ರ ಬಗ್ಗೆ ಬಹಳ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೂ ಒಂದೊಂದು ಎರಡು ಮೂರು ಸಂಗತಿಗಳನ್ನು ಹೇಳಬೇಕು. 1971ರಲ್ಲಿ ಇಂದಿರಾ ಕಾಂಗ್ರೆಸ್ಸಿಗೆ ಭಾರಿ ವಿಜಯ ಆಯಿತು. 1971 ಅಲ್ಲಿ ಒಂದು ವಾರ್ ಆಯ್ತು ಪಾಕಿಸ್ತಾನ ಜೊತೆಗೆ. ಆ ಯುದ್ಧದ ನಂತರ ದೊಡ್ಡ ಮಟ್ಟದ ವಿಜಯವನ್ನ ಅವರು ಸಾಧಿಸಿದ್ರು. ವಿಜಯ ಹೇಗೆ ಅಂತಂದ್ರೆ, 518 ಸೀಟುಗಳಲ್ಲಿ, ಪ್ರಾಬಬ್ಲಿ 518ರಲ್ಲಿ 352 ಸೀಟನ್ನ ಇಂದಿರಾ ಗಾಂಧಿ ಪಡ್ಕೊಂಡ್ರು. It was great majority. ಈ ಮೆಜಾರಿಟಿ ಬಂದ್ಮೇಲೆ ಹೇಗಾಯ್ತು, ಪೂರ್ಣ ಪ್ರಮಾಣದ ಬಹುಮತ ಬಂದ ತಕ್ಷಣ ಇಂದಿರಾ ಗಾಂಧಿ ಅಕ್ಷರಶಃ ಡಿಕ್ಟೇಟರ್ ಆದರು. 1969 ಅಲ್ಲಿ, if I'm not wrong, Indira ಗಾಂಧಿಯನ್ನ ಕಾಂಗ್ರೆಸ್ ಉಚ್ಚಾಟಿಸಿತ್ತು. ಇಲ್ಲಿರೋ ಬಹಳ ಜನ ಹಿರಿಯರಿಗೆ ಗೊತ್ತಿರ್ಬೋದು ಅಥವಾ ಮರೆತು ಹೋಗಿರ್ಬೋದು. ಮೂಲ ಕಾಂಗ್ರೆಸ್ ಇಂದಿರಾ ಗಾಂಧಿಯನ್ನ ಕಾಂಗ್ರೆಸ್ ಇಂದ ಆಚೆ ದಬ್ಬಿತ್ತು. ಯಾಕೆ ಅಂತಂದ್ರೆ ಇವರು ಪಾರ್ಟಿಯ ವಿರುದ್ಧ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಆಚೆ ದಬ್ಬಿತ್ತು. ಆನಂತರ 1971 ಅಲ್ಲಿ ಅವರು ಪ್ರಚಂಡ ಬಹುಮತದೊಂದಿಗೆ ಆರಿಸಿಕೊಂಡು ಬಂದ್ರು. ಈ ಆರಿಸಿಕೊಂಡು ಬಂದಾಗ ಆಕೆಗೆ ಏನಾಯ್ತು ಅಂತಂದ್ರೆ, ಆ ಖುಷಿಯಲ್ಲಿ ಆಕೆ ಯಾವ ಮಟ್ಟಿಗೆ ಭ್ರಷ್ಟಾಚಾರವನ್ನ ಮೈ ಮೇಲೆ ಎಳಕೊಂಡ್ರು ಅಂತಂದ್ರೆ, 3 ವರ್ಷದಲ್ಲಿ ಇಂದಿರಾ ಗಾಂಧಿಯ ಸರ್ಕಾರ ಈ ದೇಶದಲ್ಲಿ ಅತ್ಯಂತ ಕೆಟ್ಟ ಅವಮಾನಕ್ಕೆ ತುತ್ತಾಯಿತು. ಅವರ ಭ್ರಷ್ಟಾಚಾರದ ಮೂಲ ಕೇಂದ್ರ ಎಲ್ಲಿತ್ತು ಗೊತ್ತಾ? ಭ್ರಷ್ಟಾಚಾರದ ಮೂಲ ಕೇಂದ್ರ ಎಲ್ಲಿತ್ತು ಗೊತ್ತಾ? ಎಲ್ಲ ದೊಡ್ಡ ದೊಡ್ಡ ನಾಯಕರ ಭ್ರಷ್ಟಾಚಾರದ ಮೂಲ ಕೇಂದ್ರವು ಅವ್ರ ಮನೆಯೊಳಗಿರುತ್ತೆ, ಮಕ್ಕಳು ಮೊಮ್ಮಕ್ಕಳ ರೂಪದಲ್ಲಿರುತ್ತೆ. ಎಲ್ಲ ದೊಡ್ಡ ದೊಡ್ಡ ನಾಯಕರನ್ನು ತೆಗೆದು ನೋಡಿ. ಇಂದಿರಾ ಗಾಂಧಿಯ ದೊಡ್ಡ ಭ್ರಷ್ಟಾಚಾರದ ಮೂಲ ಎಲ್ಲಿತ್ತು ಅಂತಂದ್ರೆ ಅವರ ಮಗನಾಗಿರುವ ಸಂಜಯ್ ಗಾಂಧಿ ರೂಪದಲ್ಲಿತ್ತು.
ಸಂಜಯ್ ಗಾಂಧಿಗೆ ಮಾರುತಿ ಕಾರ್ ಶುರು ಮಾಡುವಂತ ಒಂದು ಹುಚ್ಚಿತ್ತು. ಬಹಳ ಜನರಿಗೆ ಇವತ್ತೇನ್ ಮಾರುತಿ ಕಾರ್ ನೋಡ್ತಿರಲ್ಲ, ಆ ಮಾರುತಿ ಕಾರ್ ಕಂಪನಿಯನ್ನು ಶುರು ಮಾಡಿದ್ದು ಸಂಜಯ್ ಗಾಂಧಿ. ಆ ಮಾರುತಿ ಕಾರ್ನ ಕಂಪನಿಯನ್ನು ಶುರು ಮಾಡ್ಲಿಕ್ಕೋಸ್ಕರ ಅದ್ರ ಜಾಗ ಪಡ್ಕೊಳ್ಳಿಕ್ಕೆ, ಬಂಡವಾಳ ತಗೊಳ್ಳಿಕ್ಕೆ ಎಲ್ಲ ಕಾನೂನುಗಳನ್ನ ನಿಯಮಗಳನ್ನ ಮೀರಿ ಹೇಗೆ ಅವ್ನು ಬೆಳೆದು ನಿಂತು ಬಿಟ್ಟ ಅಂತಂದ್ರೆ, ಸ್ವತಃ ಇಂದಿರಾ ಗಾಂಧಿಗೆ ತನ್ನ ಮಗನನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗ್ಲಿಲ್ಲ. ಮಗ ತೊಂದರೆಗೀಡಾಗ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರನ್ನೂ ಎದುರು ಹಾಕೊಂಡು ಆಕೆ ಭ್ರಷ್ಟಾಚಾರದ ದೊಡ್ಡ ಉರುಳನ್ನ ತನಗೆ ತಾನೇ ಸುತ್ತಿಕೊಂಡು, ಪರಿಣಾಮ ಅದರ ಎದುರಿಗೆ ನಿಂತಂತ ಜಯಪ್ರಕಾಶ್ ನಾರಾಯಣರು ಈ ದೇಶದ ಒಬ್ಬ ದೊಡ್ಡ ಜನನಾಯಕರಾಗಿ ಹೊರಹೊಮ್ಮಿದ್ರು. ದೊಡ್ಡ ಮಟ್ಟದ ಫಾಲೋವರ್ಸ್ಗಳು ಅವರಿಗೆ ಬಂದ್ರು. ಅವರು ಊರೂರಲ್ಲೂ ಕೂಡ ಇಂದಿರಾ ಗಾಂಧಿಯ ವಿರುದ್ಧ ಭಾಷಣ ಮಾಡ್ಕೊಂಡು ತಿರುಗಾಡ್ತಾ ಇದ್ರು. ಅತ್ತ ಇಂದಿರಾ ಗಾಂಧಿ ಮಗ ಸಂಜಯನಿಗೆ ಶರಣಾಗ್ಬಿಟ್ರು. ಇದು ಬೇಸಿಕ್ ಥಾಟ್. ಇದಾದ ನಂತರ ಏನಾಯ್ತು, ಒಂದು ಕೇಸ್ ಇತ್ತು. 1971 ಎಲೆಕ್ಷನ್ ಅಲ್ಲಿ ಇಂದಿರಾ ಗಾಂಧಿ ರಾಯಬರೇಲಿಯಲ್ಲಿ ಎಲೆಕ್ಷನ್ ನಿಂತು ಗೆಲ್ಲುವಾಗ she won by 1,11,000 votes. ಅಷ್ಟು ದೊಡ್ಡ ಅಂತರದಿಂದ ಗೆದ್ರು. ಆದ್ರೆ ಅವ್ರ ಎದುರಿಗೆ ನಿಂತಿದ್ದ ರಾಜನಾರಾಯಣ್ ಕೋರ್ಟಿಗೆ ಹೋಗಿ ಏನ್ ಹೇಳಿದ್ರು, ಇವ್ರು ಎಲೆಕ್ಷನ್ ಗೆದ್ದಿದ್ದಾರೆ ನಿಜ, ಆದ್ರೆ ಎಲೆಕ್ಷನ್ ಗೆಲ್ಲೋದಕ್ಕೆ ಸರ್ಕಾರದ ವ್ಯಕ್ತಿಗಳನ್ನ ಬಳಸ್ಕೊಂಡಿದ್ದಾರೆ, ಹೀಗಾಗಿ ಈಕೆಯನ್ನ ಎಲೆಕ್ಷನ್ ನ ಅಸಿಂಧು ಮಾಡಬೇಕು ಅಂತ ಅಲಹಾಬಾದ್ ಕೋರ್ಟಿಗೆ ಹೋದ್ರು. ಅಲಹಾಬಾದ್ ಕೋರ್ಟ್ ಅಷ್ಟು ಡೀಟೇಲ್ ಅನ್ನು ನೋಡ್ತು. ಸುಮಾರು 3-3.5 ವರ್ಷಗಳ ಕಾಲದ ವಿಶೇಷವಾಗಿರುವಂತ ಚರ್ಚೆ ಅದು. ಚರ್ಚೆಯ ನಂತರ ಅಲಹಾಬಾದ್ ಕೋರ್ಟ್ ಏನ್ ಹೇಳ್ತು ಗೊತ್ತಾ, ನೀವು ಮಾಡಿರೋ ಎಲ್ಲ ಆರೋಪಗಳನ್ನು ಒಪ್ಲಿಕ್ಕಾಗೋದಿಲ್ಲ, ಆದ್ರೆ ಸರ್ಕಾರಿ ನೌಕರರನ್ನ ಇದಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋದು ಮಾತ್ರ ನಾವು ಒಪ್ಪಿಕೊಳ್ತೀವಿ. ಹೀಗಾಗಿ ಮುಂದಿನ 6 ವರ್ಷಗಳ ಕಾಲ ಇಂದಿರಾ ಗಾಂಧಿ ತನ್ನ ಪದವಿಯಲ್ಲಿರುವಂತಿಲ್ಲ, ಆಕೆ ಯಾವುದೇ ಗವರ್ಮೆಂಟ್ ಸ್ಥಾನದಲ್ಲಿ ಇರುವಂತಿಲ್ಲ ಅಂತ ಆಕೆ ಬರ್ಖಾಸ್ತ್ ಮಾಡ್ಬಿಡ್ತು. ಇಮ್ಯಾಜಿನ್ ಮಾಡಿ, ಒಬ್ಬ ಪ್ರಧಾನಿಯನ್ನು ಮುಖ್ಯಮಂತ್ರಿಯನ್ನು ಕೋರ್ಟು ನಿನಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಯಾರಾದ್ರೂ ಆದ್ರೆ ಇನ್ನು ಮುಂದೆ ನಾನು ಅಲ್ಲಿಗೆ ಬರೋದಿಲ್ಲ ಅಂತ ವಾಪಸ್ ಹೋಗ್ಬೇಕು. ಬಟ್ ಇಂದಿರಾ ಗಾಂಧಿ ವಕೀಲರು ಏನ್ ಮಾಡಿದ್ರು ಗೊತ್ತಾ, ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಟೈಮ್ ಕೇಳಿ ಸುಪ್ರೀಂ ಕೋರ್ಟಿಗೆ ಹೋದ್ರು. ಆನ್ 24th supreme court ಏನ್ ಮಾಡ್ತು, the same day, ನಿನ್ನೆಯ ದಿನ ಆ ಲೆಕ್ಕಕ್ಕೆ ತಗೊಳ್ಳೋದಾದ್ರೆ ಸುಪ್ರೀಂ ಕೋರ್ಟ್ ಹೇಳ್ತು, ಹೈಕೋರ್ಟ್ ನ ಆರ್ಡರ್ ಸ್ವಲ್ಪ ಹಾರ್ಶ್ ಆಗಿದೆ. ನಾನು ಒಂದೇ ಒಂದು ಹೇಳ್ಬೋದು ಏನು ಅಂತಂದ್ರೆ, ಆಕೆ ಪ್ರಧಾನಮಂತ್ರಿಯಾಗಿರ್ಬೋದು, ಆದ್ರೆ ಸಂಸತ್ತಿನ ಚರ್ಚೆಯಲ್ಲಿ ಮಾತನಾಡುವಂತಿಲ್ಲ. ಎರಡನೇದು, ವೋಟಿಂಗ್ ಮಾಡುವ ಅಧಿಕಾರ ಆಕೆಗಿಲ್ಲ ಅಂತ. ಮತ್ತೆ ಯಾವ ಲೆಕ್ಕಕ್ಕೆ ಪ್ರಧಾನಮಂತ್ರಿ? ಆಕೆ ಪ್ರಧಾನಮಂತ್ರಿಯಾಗಿರ್ಲಿಕ್ಕೆ ಅಷ್ಟಾದ್ರೂ ರೆಡಿ ಆಗಿದ್ರು. ಆದ್ರೆ 24ಕ್ಕೆ ಹಿಂಗ್ ಮಾಡೋದರ ನಡುವೆ ಈ 12ರಿಂದ 24ರ 10 ದಿನದ ಗ್ಯಾಪ್ ಇತ್ತಲ್ಲ, ಇಂದಿರಾ ಗಾಂಧಿ ಏನ್ ಮಾಡ್ಬಿಟ್ರು ಅಂತಂದ್ರೆ, ಊರೂರಲ್ಲೂ ಕೂಡ ಕಾಂಗ್ರೆಸ್ ತಂಡವನ್ನು ಬಳಸ್ಕೊಂಡು ಪ್ರತಿಭಟನೆ ಶುರು ಮಾಡಿಸಿದ್ರು.
1700 ಗವರ್ನಮೆಂಟ್ ಬಸ್ಗಳನ್ನ ಉಚಿತವಾಗಿ ಇದಕ್ಕೆ ಹಾಕಲಾಯ್ತು, ಟ್ರೈನ್ಗಳನ್ನ ಫ್ರೀ ಬಿಡ್ಲಾಯ್ತು, ಯಾರ್ಯಾರು ಡೆಲ್ಲಿಗೆ ಬರ್ತೀರೋ ಬನ್ನಿ ಅಂತ ಕರೆಸ್ಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆ ಎಲ್ಲ ಕಡೆ ಮಾಡಿಸ್ಲಾಯ್ತು, ಸೊ that court ಹೆದರ್ಕೊಳ್ಳಿ ಅಂತ. ಆದ್ರೆ ಸುಪ್ರೀಂ ಕೋರ್ಟ್ ಹೆದರ್ಕೊಳ್ಳಿಲ್ಲ. ನೀನು ಪ್ರಧಾನಮಂತ್ರಿಯಾಗಿ ಇರ್ಬೋದಷ್ಟೇ, ಆದ್ರೆ ನಿನ್ಗೆ ಯಾವುದೇ ಸಂವೈಧಾನಿಕ ಅಧಿಕಾರಗಳು ಇರೋದಿಲ್ಲ ಅಂತ ಹೇಳಿದ ನಂತರ 25ನೇ ತಾರೀಕು ಜಯಪ್ರಕಾಶ್ ನಾರಾಯಣರು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನ ರಾಮಲೀಲಾ ಮೈದಾನದಲ್ಲಿ ಯೋಚನೆ ಮಾಡಿದ್ರು. 25ನೇ ತಾರೀಕು ಪ್ರತಿಭಟನೆ ಎಷ್ಟು ಜೋರಾಗಿತ್ತು ಅಂತಂದ್ರೆ ಇಂದಿರಾ ಗಾಂಧಿ ಗೊತ್ತಾಯ್ತು, ನಾನೇನಾದ್ರೂ ಎಡವಟ್ ಮಾಡಿದ್ರೆ ಜನ ಬಂದು ಅವರೇ ನನ್ನನ್ನು ಇಳಿಸ್ಬಿಡ್ತಾರೆ ಅಂತ ಗೊತ್ತಾಯ್ತು. ಏನಿರೋ ದಾರಿ? ಬೇರೆ ಯಾವುದೂ ದಾರಿ ಇಲ್ಲ, ಒಂದೇ ಒಂದು ದಾರಿ ಇದ್ದಿದ್ದು. ಸಂಜಯ್ ಗಾಂಧಿ ಹೇಳ್ದ, ನಿನಗೆ ಆಡಳಿತ ನಡೆಸ್ಲಿಕ್ಕೆ ಬರಲ್ಲ, ನಾನು ತೋರಿಸ್ತೀನಿ ಅಂತ. ಇಂದಿರಾ ಗಾಂಧಿ ಏನ್ ಮಾಡಿದ್ರು ಗೊತ್ತಾ? ಈ ವ್ಯಕ್ತಿ ವೆಸ್ಟ್ ಬೆಂಗಾಲ್ನ ಮುಖ್ಯಮಂತ್ರಿಯಾಗಿದ್ದ ಸಿದ್ಧಾರ್ಥ್ ಶಂಕರ್ ರೇ. ಈ ಸಿದ್ಧಾರ್ಥ್ ಶಂಕರ್ ರೇ ಹತ್ರ ಇಂದಿರಾ ಗಾಂಧಿ ಏನ್ ಹೇಳ್ತಾರೆ ಗೊತ್ತಾ? ಆಫ್ಟರ್ this 25ರ ಈ ದೊಡ್ಡ ಪ್ರತಿಭಟನೆ ನಂತರ ಭಾರತಕ್ಕೆ ಶಾಕ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ. ಏನ್ರಿ ಅರ್ಥ ಇದು? ಭಾರತಕ್ಕೆ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಡಬೇಕಾಗಿದೆ, and I know how to give it ಅಂತ ಸಿದ್ಧಾರ್ಥ್ ಶಂಕರ್ ರೇಗೆ. ಸಿದ್ಧಾರ್ಥ್ ಶಂಕರ್ ರೇ ಆಕೆ ಸಜೆಸ್ಟ್ ಮಾಡ್ತಾರೆ, ಒಂದೇ ಒಂದು ದಾರಿ ಇದೆ ಶಾಕ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ, ಅದೇನು ಅಂತಂದ್ರೆ ತುರ್ತಾಗಿ ಒಂದು ಎಮರ್ಜೆನ್ಸಿಯನ್ನ ಹೇರಬೇಕಾಗಿದೆ, ಆ ಎಮರ್ಜೆನ್ಸಿಯನ್ನ ಹಾಕಿ ಭಾರತವನ್ನ ಟೋಟಲ್ ಕಂಟ್ರೋಲ್ಗೆ ತೆಗೆದುಕೊಳ್ಳಬೇಕಾಗಿದೆ ಅಂತ ಹೇಳಲಾಯ್ತು ಅಂತ. ಮಿತ್ರ, ಎಮರ್ಜೆನ್ಸಿಯನ್ನ ಹಾಕ್ಬೋದೋ ಬೇಡವೋ ಅನ್ನುವಂತ ವಿಚಾರಕ್ಕೆ ತುಂಬಾ ದೊಡ್ಡ ಮಟ್ಟದ ಚರ್ಚೆ ಇದೆ. ಭಾರತದಲ್ಲಿ ಇದು ಮೊದಲನೇ ಎಮರ್ಜೆನ್ಸಿ ಅಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ, ನಾವೆಲ್ಲರೂ ಇದೇ ಮೊದಲನೇ ಎಮರ್ಜೆನ್ಸಿ ಅನ್ಕೊಂಡಿದೀವಿ, ಆದ್ರೆ ಇದಕ್ಕಿಂತಲೂ ಮುಂಚೆ ಪ್ರಾಬಬ್ಲಿ ಶಾಸ್ತ್ರಿಗಳ ಟೈಮ್ನಲ್ಲಿ 1965 ನಲ್ಲಿ ಒಂದು ಎಮರ್ಜೆನ್ಸಿ ಇತ್ತು. ಅದು ಪಾಕಿಸ್ತಾನದ ದಾಳಿಯ ಹೊತ್ತಿನಲ್ಲಿ ಭಾರತವನ್ನ ತಯಾರು ಮಾಡ್ಲಿಕ್ಕೋಸ್ಕರ ಇರುವಂತ ಎಮರ್ಜೆನ್ಸಿ ಇತ್ತು. ಅದಾದ ನಂತರ ಈ ಎಮರ್ಜೆನ್ಸಿ ಬಂದಿದ್ದು. ಈ ಎಮರ್ಜೆನ್ಸಿಗೆ ಯಾವ ಕಾರಣವೂ ಇರಲಿಲ್ಲ. ಇದ್ದಿದ್ದು ಒಂದೇ ಒಂದು ಕಾರಣ, ಇಂದಿರಾ ಗಾಂಧಿ ಪೊಸಿಷನ್ ಬಿಟ್ಟು ಹೋಗಬೇಕು ಅನ್ನೋ ಒಂದು ಕಾರಣ ಬಿಟ್ರೆ ಮತ್ತೆ ಯಾವ ಕಾರಣವೂ ಇರಲಿಲ್ಲ. ಇಂದಿರಾ ಗಾಂಧಿ ತನ್ನ ಆಪ್ತರಾಗಿರುವಂತ PN Dhar ಜೊತೆ ಸೇರ್ಕೊಂಡು ರಾಷ್ಟ್ರಪತಿಗಳ ಮನೆಗೆ ಹೋದ್ಲು. ರಾಷ್ಟ್ರಪತಿಗಳ ಜೊತೆ ಮಾತನಾಡ್ತಿರ್ಬೇಕಾದ್ರೆ ಧರ್ಗೆ ರಾಷ್ಟ್ರಪತಿ ಒಂದೇ ಮಾತು ಹೇಳಿದ್ರು, ನಿಮ್ ಕ್ಯಾಬಿನೆಟ್ ಅವ್ರನ್ನೆಲ್ಲ ಸೇರಿಸ್ಕೊಂಡು ನಿರ್ಣಯ ತಗೊಳ್ಳಿ, ನೀವೇ ನಿರ್ಣಯ ತಗೋಬೇಡಿ, ತಗೊಂಡ್ ನನ್ಗೊಂದು ಲೆಟರ್ ಕಳಿಸಿ ನಾನು ಸೈನ್ ಮಾಡ್ಬೋದು, ಇಲ್ಲದೆ ಹೋದ್ರೆ ಮಾಡ್ಲಿಕ್ಕಾಗಲ್ಲ ಅಂತ. ಕ್ಯಾಬಿನೆಟ್ ಇಂದಿರಾ ಗಾಂಧಿ ಕೇರ್ ಮಾಡ್ತಾರೆ ಅನ್ಕೊಂಡಿದ್ದೀರಿ? ನರೇಂದ್ರ ಮೋದಿ ಡಿಕ್ಟೇಟರ್ ಅಂತ ಎಲ್ಲರೂ ಕರೀತಾರೆ. ಆ ಪುಣ್ಯಾತ್ಮ ಕ್ಯಾಬಿನೆಟ್ ಅಲ್ರಿ, ಏನಾದ್ರೂ ಒಂದು ಮಾಡೋಕ್ಕಿಂತ ಮುಂಚೆ ಈ ದೇಶದ ಸಾಮಾನ್ಯ ಜನರನ್ನು ಕೇಳ್ತಾರೆ, ಮಾಡ್ಲಾ ಇದನ್ನ, ಇದು ಓಕೆನಾ ನಿಮ್ಗೆ, ಹೀಗ್ ಮಾಡ್ಬೋದಾ ಅಂತ. ಟ್ರಿಪಲ್ ತಲಾಕ್ ನಿಷೇಧ ಮಾಡೋಕ್ಕಿಂತ ಮುಂಚೆ ಇಡೀ ದೇಶದಲ್ಲಿ ಒಂದು ಚರ್ಚೆಗೆ ಬಿಟ್ರು, ಮಾಡ್ಬೇಕೋ ಬೇಡ ಅಂತ ನೀವ್ ಹೇಳಿ ಅಂತ. ದೇಶ ಯಾವಾಗ ಅದ್ರ ಪರವಾಗಿ ಹೇಳಿಕೆಯನ್ನ ಕೊಡ್ತೋ, ಎಲ್ಲರೂ ಪರವಾಗಿ ಮಾತನಾಡ್ತಿದ್ದಾರೆ ಅಂತ ಗೊತ್ತಾಯ್ತು, ನರೇಂದ್ರ ಮೋದಿ ಅದನ್ನ ಮಾಡಿದ್ರು. ಒಂದ್ ಒಂದೇ ಒಂದ್ಸಲ ಈ ದೇಶಕ್ಕೆ ಉಪಯೋಗ ಆಗುವಂತ ರೈತರಿಗೆ ಸಂಬಂಧಪಟ್ಟ ಕಾನೂನುಗಳನ್ನ ನರೇಂದ್ರ ಮೋದಿ ತಗೊಂಡು ಬಂದ್ರು. ಎರಡೇ ಎರಡು ರಾಜ್ಯ ಪ್ರತಿಭಟನೆ ಮಾಡ್ತು, ಪಂಜಾಬ್ ಮತ್ತು ಹರಿಯಾಣ. ಇಡೀ ದೇಶದ ಉಳಿದೆಲ್ಲ ರೈತರುಗಳು ಕೂಡ ಬೇಕು ಅಂತ ಕೂತಿದ್ರು. ಎರಡು ರಾಜ್ಯಗಳು ಪ್ರತಿಭಟನೆ ಮಾಡಿದ್ದಕ್ಕೆ ನರೇಂದ್ರ ಮೋದಿ ಏನ್ ಹೇಳಿದ್ರು ಗೊತ್ತಾ? ಬಹುಶಃ ನಾನು ಆತರ ಮಾಡಿದ್ದೀನಿ ಅಂತ ಅನ್ಸುತ್ತೆ, ನನ್ನಿಂದ ಆ ತಪ್ಪನ್ನು ಕ್ಷಮಿಸಿ ಅಂತ ವಾಪಸ್ ತಗೊಂಡ್ರು ಮೂರು ಕಾನೂನನ್ನ. ಆದ್ರೆ ಇಂದಿರಾ ಗಾಂಧಿ ಹೇಗೆ ನನ್ನ ಕ್ಯಾಬಿನೆಟ್ ನಾನೇನ್ ಕೇಳೋದು ಅಂತ ವಾಪಸ್ ಬಂದ್ರು. ವಾಪಸ್ ಬಂದು ಒಂದು ಲೆಟರ್ ಅಲ್ಲಿ ರೆಕಮೆಂಡೇಶನ್ ಲೆಟರ್ ತಗೊಂಡ್ರು ಗೃಹ ಸಚಿವರದು. ಅಲ್ಲಿವರೆಗೂ ಗೃಹ ಸಚಿವರಿಗೆ ಏನು ಗೊತ್ತಿಲ್ಲ. ರೆಕಮೆಂಡೇಶನ್ ಲೆಟರ್ ಹೆಂಗಿತ್ತು ಗೊತ್ತಾ? ಗೃಹ ಸಚಿವರ ಲೆಟರ್ ಹೆಡ್ ಕೂಡ ಇರಲಿಲ್ಲ. ಗೃಹ ಸಚಿವರು ವೈಟ್ ಪೇಪರ್ ಮೇಲೆ ದೇಶದ ಆಂತರಿಕ ಸ್ಥಿತಿ ಬಿಗಡಾಯಿಸಿದೆ, ಹೀಗಾಗಿ ಏನ್ ನಿರ್ಣಯ ಬೇಕಿದ್ರು ತೆಗೆದುಕೊಳ್ಬಹುದು ಅಂತ ತಗೊಂಡ್ರು. ಅದರ ಆಧಾರದ ಮೇಲೆ ಒಂದು ಲೆಟರ್ನ ಇಂದಿರಾ ಗಾಂಧಿ ತನ್ನ PA Dhar ಮೂಲಕ ಇವ್ರಿಗೆ ಕೊಟ್ರು. ಅಶೋಕ್ ಅವರು ಉಲ್ಲೇಖ ಮಾಡಿಲ್ಲ, ಆ ಚಿತ್ರ ಇದೆ. ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅವರು ಅರ್ಧ ರಾತ್ರಿ ಅದಕ್ಕೆ ಸಹಿ ಮಾಡಿದ್ರಂತೆ, ಮೋರ್ ದೆನ್ ಪ್ರಾಬಬ್ಲಿ 12.